ಸೊ ಗೈಸ್, ಒಂದು ವಾರ ಆಯಿತು ವೀಡಿಯೋ ಮಾಡಿಲ್ಲ ಡ್ಯೂಟಿದು. ಸೊ ಇವತ್ತು ಮಾಡೋಣ ಅಂದ್ಕೊಂಡಿದ್ದೀನಿ. ಇವತ್ತು ಸೋಮವಾರ ಫಸ್ಟ್ ದಿನ, ಟೈಮು 7 ಗಂಟೆ ಮೇಲಾಗಿದೆ. ನೋಡೋಣ, ಆನ್ ಮಾಡೋಣ ಎಲ್ಲನೂ. ಇವತ್ತು ಮಾಡಬೇಕು. ಈ ವಾರ ಸ್ವಲ್ಪ ಕಮಿಟ್ಮೆಂಟ್ ಜಾಸ್ತಿ ಇದೆ. ಇನ್ಸ್ಟೆಂಟಿವ್ ನೋಡಲಿಲ್ಲ, ಅದೇ 30 ಟ್ರಿಪ್ಪೇ ಕೊಟ್ಟ ಇನ್ಸ್ಟೆಂಟಿವ್, ಮಾಡೋಕ್ಕೆ ಆಗಲ್ಲ 30 ಟ್ರಿಪ್ಪು. ರ್ಯಾಪಿಡ್ ಆಯಿತು, ರ್ಯಾಪಿಡೋನು ರೀಚಾರ್ಜ್ ಆಯಿತು, ಆನ್ ಮಾಡೋಣ. ಸಕ್ಸಸ್ಫುಲ್ ಪೇಮೆಂಟ್. ಅದು ಬೇರೆ ಕ್ಯಾಮ್ರಾ ಫಿಕ್ಸ್ ಇಲ್ಲ ನಂದು, ಅದರಿಂದ ಸ್ವಲ್ಪ ಕಷ್ಟ ಇದು. ಅವಾಗ ಅವಾಗ ಎತ್ಬಿಟ್ಟು ಮಾಡಬೇಕಂದ್ರೆ ಸ್ವಲ್ಪ ಹಿಂಸೆ, ಅದರಿಂದ ಡೈಲಿ ಮಾಡೋಕ್ಕಾಗ್ತಿಲ್ಲ. ಒಂದು ಜಾಗದಲ್ಲಿ ಫಿಕ್ಸ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಟ್ರೈ ಮಾಡಬೇಕಲ್ಲ, ಅದ್ರ ಒಂದು ಜಾಗದಲ್ಲಿ ಫಿಕ್ಸ್ ಮಾಡಬೇಕು, ನೋಡೋಣ. ಅದೇ ಟ್ರೈ ಮಾಡ್ತಾಯಿದ್ದೀನಿ, ಫಿಕ್ಸ್ ಮಾಡೋ ಥರ ಎಲ್ಲಿ ಗೊತ್ತಾಗ್ತಿಲ್ಲ ಆಟೋಗೆ. ಸೊ ರ್ಯಾಪಿಡೋನು ಆನ್ ಮಾಡಿದೆ, ಎಲ್ಲ ಆನ್ ಮಾಡಿಬಿಡೋಣ. ಇವಾಗ ಲಾಂಗ್ ಲಾಂಗ್ ಬೀಳುತ್ತೆ, ಸೋಮವಾರ ಅಲ್ವಾ, ಲಾಂಗ್ ಬೀಳುತ್ತೆ. ಯಾವುದ್ರಲ್ಲಿ ಬಿದ್ದರೆ ಅದ್ರಲ್ಲಿ ಲಾಂಗ್ ಹೊಡ್ಕೊಂಡು ಹೋಗ್ಬಿಡೋಣ. ಸೊ ಎಲ್ಲ ಆನ್ ಮಾಡಿದೆ. ನಮ್ಮ ಗಾಡಿ ಬೇರೆ ಒರ್ಸಿಕ್ಕಿದ್ದೀನಿ, ಕ್ಲೀನಾಗಿ ಒರೆಸಿದೆ. ನೈಟ್ ಪೂರ್ತಿ ಮಳೆ ಬಂತು, ಕ್ಲೀನ್ ಮಾಡಿಕ್ಕಿದ್ದೀನಿ. ಇವಾಗೆಲ್ಲ ಒರೆಸಿ ರೆಡಿ ಮಾಡಿಕ್ಕಿದ್ದೀನಿ. ಡ್ಯೂಟಿ ಬಿದ್ದರೆ ಎತ್ತಾಕೊಂಡು ಹೋಗ್ತಾ ಇರೋದು. ಸೊ ಡ್ಯೂಟಿ ಬಿದ್ದ ಮೇಲೆ ತಿರ್ಗಾ ಸಿಗ್ತೀನಿ ಮತ್ತೆ. ಎಲ್ಲ ರೆಡಿ ಆಗಿದ್ದೀನಿ ನಿನ್ನೆ ಪೂರ್ತಿ. ಶೇವಿಂಗ್ ಮಾಡೋದಕ್ಕೆ ಒಂಥರ ಸಣ್ಣಗಾಗೈತೆ ಮುಖ ಎಲ್ಲ, ಕ್ಲೀನಾಗಿ ಕಾಣಿಸ್ತಾ ಇಲ್ಲ ಅನಿಸುತ್ತೆ. ಸೊ ಆಯ್ತು ಬನ್ನಿ, ಡ್ಯೂಟಿ ಹಾಕೊಂಡ್ಮೇಲೆ ಸಿಗ್ತೀನಿ ಮತ್ತೆ ತಿರ್ಗಿ. ಸೊ ಗೈಸ್, ಫಸ್ಟ್ ಬಾಡಿಗೆ ಹೊಡೆದೆ ಊಬರಲ್ಲಿ, ನಮ್ಮ ಮೈಸಂದ್ರದಿಂದ RV ಕಾಲೇಜ್ಗೆ. ನೋಡಿ, 68 ರೂಪಾಯಿ ಆಗಿತ್ತು. 75 ರೂಪಾಯಿ ಹಾಕಿದ ಕಸ್ಟಮರು, ಪರವಾಗಿಲ್ಲ. ಟೈಮ್ ಬಂದು 8:30. ಬಟ್ ನಾನು ಇವಾಗ ಜಸ್ಟ್ ಆವಾಗ ಡ್ಯೂಟಿ ಆನ್ ಮಾಡಿದ್ನಲ್ಲ, ಡ್ಯೂಟಿ ಯಾವುದು ಬೀಳಿಲ್ಲ. ಸರಿ ಆಯಿತು, ಇನ್ನೇನು ಊಟ ಮಾಡ್ಕೊಂಡು ಹೋಗೋಣ, ಟೈಮ್ ಆಯ್ತು ಅಂದ್ಬಿಟ್ಟು ಮನೇಲಿ ಊಟ ಮಾಡ್ಕೊಂಬಂದೆ. ಫಸ್ಟ್ ಬಾಡಿಗೆ ಹೊಡೆದಿದ್ದೀನಿ, ನೋಡೋಣ. ಇವತ್ತು ಸೋಮವಾರ ಬೇರೆ, ಚೆನ್ನಾಗಿರುತ್ತೆ ಬಾಡಿಗೆಗಳೆಲ್ಲ. ಕ್ಲೈಮೇಟೂ ಒಂಥರ ಇದೆ, ಫುಲ್ಲು ನೈಟ್ ಪೂರ್ತಿ ಮಳೆ, ಅದರಿಂದ ಕ್ಲೈಮೇಟ್ ಒಂಥರ ಇದೆ. ನೋಡೋಣ, ಇಲ್ಲೇ ನಿಂತಿದ್ದೀನಿ. ಕಲಸಿ ಪಳ್ಳಿ ಕೆನರಾ ಬ್ಯಾಂಕ್ ಮಿಸ್ ಆಗೋಯ್ತು. ಛೇ, ಈ ಬಾಡಿಗೆ ಕೆನರಾ ಬ್ಯಾಂಕ್ ಚೆನ್ನಾಗಿತ್ತು ಬಾಡಿಗೆ, ಮಿಸ್ ಆಗೋಯ್ತು. ಏನು ಮಾಡೋದು ಗೊತ್ತಾಗ್ತಿಲ್ಲ. ಸೊ ಮತ್ತೆ ಸಿಗ್ತೀನಿ ಯಾವುದಾದ್ರೂ ಬಾಡಿಗೆ ಬಿದ್ದ ಮೇಲೆ.
ಸೆಕೆಂಡ್ ಬಾಡಿಗೆ ಬಿದ್ದಿದೆ. ಇಲ್ಲೇ BD apartment ಒಳಗಡೆಯಿಂದ RV ಕಾಲೇಜ್ಗೆ ವೆಯ್ಟ್ ಮಾಡ್ತಾ ಇದ್ದೀನಿ. ಮೆಸೇಜ್ ಮಾಡಿದ್ದೀನಿ, ಕಸ್ಟಮರ್ ರೆಸ್ಪಾನ್ಸ್ ಇಲ್ಲ, ವೆಯ್ಟ್ ಮಾಡೋಣ. ಸೊ ಇದೇ BD apartment, ನೋಡೋಣ. ಸೊ ಗೈಸ್, ಮತ್ತೆ ಸೇಮ್ ಪ್ಲೇಸಿಗೆ ಬಂದು ನಿಂತ್ಕೊಂಡೆ. ಇವಾಗ BD ಅಪಾರ್ಟ್ಮೆಂಟಿಂದ ಹೊಡ್ತಿರೋದು ನೋಡಿ, 85 ರೂಪಾಯಿ ಸಿಕ್ತು. ಪರವಾಗಿಲ್ಲ, 1.5 ಕಿಲೋಮೀಟ್ರು. ಪೀಕ್ ಅವರಲ್ಲಿ ಸ್ವಲ್ಪ ಜಾಸ್ತಿ ಕೊಡ್ತಾನೆ. ಪೀಕ್ ಅವರ್ ಮುಗಿದ್ಮೇಲೆ 44 ರೂಪಾಯಿ ಆ ಥರ ಮಾಡಿಬಿಡ್ತಾನೆ, ಏನು ಮಾಡೋಕ್ಕಾಗಲ್ಲ. ನಾವೇನಿದ್ರೆ ಪೀಕ್ ಅವರಲ್ಲಿ ಸ್ವಲ್ಪ ಹೊಡ್ಕೋಬೇಕು, ಲೋಕಲ್ ಬಾಡಿಗೆ ಹೊಡ್ಕೋಬೇಕು. ಆವಾಗ ನಮ್ಗೆ ವರ್ಕೌಟ್ ಆಗುತ್ತೆ, ಇಲ್ಲಾಂದರೆ ವರ್ಕೌಟ್ ಆಗಲ್ಲ. ಮಾಮೂಲಿ ಡೇ ಟೈಮಲ್ಲಿ ಲಾಂಗ್ ಬಾಡಿಗೆ ಹೊಡಿಬೇಕು. ಆ ಡೇ ಟೈಮಲ್ಲಿ ಯಾವುದಿದು ಮೈಸೂರು ನಾಯಂಡಹಳ್ಳಿ ಯಾರೋ ಹೊಡ್ಕೊಂಡ್ರು ಬೇರೆಯವರು. ಹಿಂಗೆ ಮಿಸ್ ಆಗ್ತಾನೆ ಇರ್ತದೆ ಬಾಡಿಗೆ. ಓಲಾ ಆನ್ ಮಾಡೋಣ. ಇವತ್ತಿಂದು ಸಬ್ಸ್ಕ್ರಿಪ್ಷನ್ ತೊಗೊಂಡಿದ್ದೀನಿ, ಆದ್ರೂ ಡ್ಯೂಟಿ ಬೀಳ್ತಾ ಇಲ್ಲ ಓಲಾದಲ್ಲಿ. ಯಾಕೋ ಓಲಾ ನನಗೆ ಕರೆಕ್ಟಾಗಿ ಸೆಟ್ ಆಗ್ತಿಲ್ಲ. ಸೆಟ್ ಆಗ್ತಿರೋದು ಊಬರು, ರ್ಯಾಪಿಡೋ. ಯಾವುದು ಹೊಡ್ಕೊಂಡೆ ನೋಡೋಣ. ಇಲ್ಲೇ ಅವರೇ ಸಿಗ್ನಲ್ ಹತ್ರ ಅವರೇ, ಮುಂದೆ ಸಿಗ್ತೀನಿ. ಡ್ರಾಪ್ ಆದಮೇಲೆ ಸಿಗ್ತೀನಿ ಮತ್ತೆ ತಿರ್ಗಾ. ಎಲ್ಲವ್ರ ಅಂದರೆ ಕೆಂಗೇರಿ ಸಿಗ್ನಲ್ ಹತ್ರ ಅವ್ರೆ, ಹೊಡ್ತೀನಿ. ಸೊ ಕೆಂಗೇರಿ ಬಸ್ ಸ್ಟಾಪಿಂದ ಹೊಡ್ಕೊಂಬಂದೆ. ಇಲ್ಲಿ ನೋಡಿ, ಇದೆ SJ school. SJ school ಹತ್ರ ಹೊಡ್ಕೊಂಬಂದೆ, ರ್ಯಾಪಿಡೋದಲ್ಲಿ ಹೊಡ್ಕೊಂಬಂದಿದ್ದೀನಿ. 70 ರೂಪಾಯಿ ಕೊಟ್ಟವನೆ. ಫುಲ್ಲು ಜಾಮ್ ಆಗ್ಬಿಟ್ಟೈತಿ ರೋಡು ಮುಂದೆ BGS ಹತ್ರ. ಅದಕ್ಕೆ ಹಿಂಗೆ ಒಳಗಸ್ ಹೋಗ್ಬಿಡೋಣ, ಕೃಷ್ಣ ಗಾರ್ಡನಿಂದ ಹೋಗ್ಬಿಡ್ತೀನಿ. ಊಬರನ್ನು ಆನ್ ಮಾಡಿದ್ದೀನಿ ಇವಾಗ, ನೋಡೋಣ. ಒಂದು 5 ನಿಮಿಷ ವೆಯ್ಟ್ ಮಾಡ್ತೀನಿ. ಇಲ್ಲೇ ಯಾವುದಾದ್ರೂ ಸಿಕ್ಕರೆ ಇಲ್ಲೇ ಹೊಡಿತೀನಿ, ಇಲ್ಲಾಂದರೆ ಹೋಯ್ತೀನಿ ನಿಧಾನಕ್ಕೆ. ಸೊ ಗೈಸ್, ನಮ್ಮ ಹುಡ್ಗಂದು ಆಧಾರ್ ಕಾರ್ಡ್ ಅಪ್ಡೇಟ್ ಮಾಡ್ಸೋಕೆ ಬಂದಿದ್ದೀವಿ ಬೆಂಗಳೂರು 1ಗೆ. ಮಾಡಿಸ್ಬಿಟ್ಟು ಸಿಗ್ತೀನಿ ಮತ್ತೆ. ಸೊ ಬನ್ನಿ, ಆಯ್ತು ಹೋಗೋಣ. ಸೊ ಗೈಸ್, ಟೈಮ್ ಬಂದು 12 ಗಂಟೆ ಆಯಿತು. ನೋಡಿ, ಫೋಟೋ ಸೆಲ್ಫಿ ತೊಗೊಳಕ್ಕೆ ಹೇಳ್ತಾ ಇದ್ದ. ಫಸ್ಟು ಸೆಲ್ಫಿ ತೊಗೊಳ್ಳೋಣ, ಆಮೇಲೆ ಮಾತಾಡ್ತೇನೆ. ಸೆಲ್ಫಿ ಆಯಿತು.
ಸೊ ಇವಾಗ ಆಧಾರ್ ಕಾರ್ಡ್ ಮಾಡ್ಸೋಕೆ ಬೆಂಗಳೂರು ಹೋಗಿದ್ದೆ ನಮ್ಮ ಹುಡುಗಂಗೆ ಹೊಸ್ದಾಗಿ ಮಾಡ್ಸೋಕ್ಕೆ.
59 ರೂಪಾಯಿ. 59 ರೂಪಾಯಿ.
ಬಟ್ ಅದೇನಂದರೆ date of birth certificate xerox ಇತ್ತು, ಅದು ತೊಗೊಂಡಿಲ್ಲ, ಒರಿಜಿನಲ್ ಬೇಕಂದರು. ಅದಕ್ಕೆ ಮತ್ತೆ ಇವಾಗ ವಾಪಸ್ ಬಂದಿದ್ದೀವಿ. ಸುಮ್ಮನೆ ಟೈಮ್ ವೇಸ್ಟ್ ಆಯಿತು ನನಗೆ. ಸಂಪಾದನೆ ಆದರೂ ಆಗಿರೋದು, ಸಂಪಾದನೆನೂ ಆಗಿಲ್ಲ. ಸೊ ಏನು ಮಾಡೋಕ್ಕಾಗಲ್ಲ. ಇವತ್ತು ನೈಟ್ ತರಿಸ್ತಾ ಇದ್ದೀನಿ. ನಾಳೆ ಮತ್ತೆ ತಿರ್ಗಾ ಹೋಗ್ಬೇಕು ಬೆಂಗಳೂರು ಒನ್ಗೆ. ಏನು ಮಾಡೋದು ಗೊತ್ತಾಗ್ತಿಲ್ಲ. ನಾಳೆ ಮಾಡಿಸ್ಬೇಕು ಎಷ್ಟೊತ್ತಿದ್ರೆ. ರಜೆ ಇದೆ ನಾಳೆ, ಒಂದಿನ ರಜೆ ಇದೆ ನಮ್ಮ ಹುಡುಗನ ಸ್ಕೂಲು. ನಾಳೆ ಮಾಡಿಸ್ಬಿಡೋಣ ಅಂತ ಇದ್ದೀನಿ. ಮೊನ್ನೆ ಹಬ್ದಲ್ಲಿ ಮಾಡ್ಸೋಣ ಅಂದರೆ ಎಲ್ಲ ಕ್ಲೋಸ್ ಇತ್ತು, ಅದಕ್ಕೆ ಮಾಡ್ಸೋಕ್ಕಾಗಿಲ್ಲ. ನೋಡೋಣ, ನಾಳೆ ಮಾಡಿಸ್ತೀನಿ. ಸುಮ್ಮನೆ ಇವತ್ತು ಟೈಮ್ ವೇಸ್ಟ್ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ ಅನ್ನಿಸ್ತದೆ. ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಒಂದು. ಇವಾಗ ಆನ್ ಮಾಡಿದ್ದೀನಿ, ಹೊಡೆದಿರೋದು ನೋಡಿ ಬೆಳಗ್ಗೆಯಿಂದ. ಇದರಲ್ಲಿ 260 ಆಗೈತೆ. ರ್ಯಾಪಿಡೋದಲ್ಲಿ ಒಂದು ಎಷ್ಟಾಗಿದೆ, 70 ಆಗಿದೆ ಅಷ್ಟೇ. ಆಗಿರೋದು ಇನ್ನೊಂದು 300-400 ಹೆಚ್ಚು ಕಮ್ಮಿ. ಅದರಿಂದ ಲೇಟಾಗೋಯ್ತು. ಊಬರಲ್ಲಿ ಡ್ಯೂಟಿ ಬಿದ್ದಿದೆ ಚಾಮರಾಜಪೇಟೆ ರಮ್ಯಾ ಮೆಡಿಕಲ್ ಕಾಲೇಜಿಗೆ, ಇಲ್ಲೇ ಮೈಸಂದ್ರ ಗಾರ್ಮೆಂಟ್ಸಿಂದ. ಬಟ್ ಎಷ್ಟೊತ್ತಾಯ್ತು ಕಾಯ್ತಾ ಇದ್ದೀನಿ, ಯಾರೂ ಬರ್ತಾ ಇಲ್ಲ, ಯಾರಂತ ಗೊತ್ತಿಲ್ಲ ಕಸ್ಟಮರು. ನೋಡೋಣ, ವೆಯ್ಟ್ ಮಾಡಿ ನೋಡೋಣ, ಬಂದು ಬರ್ತಾರೆ. ಯಾರು ಒಬ್ಬರು ಕಾಣಿಸ್ತಾ ಇಲ್ಲ, ಯಾರಂತಾನೆ ಹುಡುಕ್ತಾ ಇದ್ದೀನಿ. ಮೆಸೇಜ್ ಮಾಡಿದ್ದೀನಿ, ಮೆಸೇಜ್ಗೂ ರಿಪ್ಲೈ ಮಾಡಿಲ್ಲ ಇವರು. ಎಲ್ಲಿದ್ದಾರೆ ಅಂತಲೂ ಗೊತ್ತಿಲ್ಲ. ಡ್ರಾಪ್ ಆದಮೇಲೆ ಸಿಗ್ತೀನಿ. ಸೊ ಅಲ್ಲಿ ವೆಯ್ಟ್ ಮಾಡಿ ಹತ್ಸ್ಕೊಂಬಂದೆ. ಕಸ್ಟಮರ್ ಅದೇ ಗಾರ್ಮೆಂಟ್ಸ್ ಹತ್ರ ಹಾಕಿದ್ರಲ್ಲ ಲೊಕೇಶನ್, ಅಲ್ಲಿಲ್ಲ, ಮೇನ್ ರೋಡ್ ಹತ್ರ ಇದ್ರು. ಫೋನ್ ಮಾಡಿದ್ರು, ಸರಿ ಆಯ್ತಂತ ಹೋಗಿ ಪಿಕಪ್ ಮಾಡಿದೆ. ಪರವಾಗಿಲ್ಲ. ಇಲ್ಲಿ ನೋಡಿ 188 ರೂಪಾಯಿ ಆಗಿತ್ತು. ಬಟ್ ಕಸ್ಟಮರ್ 200 ರೂಪಾಯಿ ಹಾಕ್ದ. ಸರಿ, ಲೊಕೇಶನ್ ಬೇರೆ ಜಾಗದಲ್ಲಿ ಹಾಕಿದೆ, ಪರವಾಗಿಲ್ಲ ಅಂದ್ಬಿಟ್ಟು 200 ರೂಪಾಯಿ ಹಾಕಿ ಕಳಿಸ್ದ, ಪರವಾಗಿಲ್ಲ. ಆಮೇಲೆ ಇಲ್ಲೇ ಗ್ಯಾಸ್ ಇದೆ ಚಾಮರಾಜಪೇಟೆ, ಗ್ಯಾಸ್ ಹಾಕ್ಸ್ಕೊಬಿಡೋಣ. ಇಲ್ಲೇ ಇದೆ ಒಟ್ನಲ್ಲಿ ಗ್ಯಾಸ್ ಇದೆ, ಒಂದು 200 ರೂಪಾಯಿ ಹಾಕ್ಸ್ಕೊಳ್ಳೋಣ. ಮತ್ತೆ ಎಲ್ಲಿ ಸಿಗುತ್ತಾ ಇಲ್ಲ ಗೊತ್ತಿಲ್ಲ, ಫ್ರೀ ಇದೀನಿ ಇವಾಗ, ಹಾಕ್ಸ್ಕೊಬಿಡೋಣ ಅಂತ. ಓಲಾದಲ್ಲಿ ಬಿದ್ದಿದೆ ಇವಾಗ ಫಸ್ಟ್ ಬಾಡಿಗೆ ಓಲಾದಲ್ಲಿ, ಇಂದಿರಾನಗರ ಅನ್ಸುತ್ತೆ, ನಾನು ಕರೆಕ್ಟಾಗಿ ನೋಡ್ಕೊಂಡಿಲ್ಲ, ಇಲ್ಲೇ ಅವರ ಪಕ್ಕದಲ್ಲಿ. ಸರಿ, ಡ್ರಾಪ್ ಮಾಡ್ಬಿಟ್ಟು ಸಿಗ್ತೀನಿ ಮತ್ತೆ. ಸೊ ಗೈಸ್, ಇಂದಿರಾನಗರ ಮೆಟ್ರೋ ಸ್ಟೇಷನ್ಗೆ ಹುಡ್ಕೊಂಬಂದಿದ್ದೀನಿ ಓಲಾದಲ್ಲಿ. ನೋಡಿ ವೇಸ್ಟ್ ಇದೆ ಎಲ್ಲ. ಎಷ್ಟು ಕೊಟ್ಟವನು ಗೊತ್ತಾ?
Koramangala
ಕೋರಮಂಗಲ ಹೊಡ್ಕೊಂಡೆ ಬಾಡಿಗೆ, ಮತ್ತೆ ಸಿಗ್ತೀನಿ. ಸೊ ಇಂದಿರಾನಗರದಿಂದ ಕೋರಮಂಗಲ ಹೊಡ್ಕೊಂಬಂದೆ, ಕೋರಮಂಗಲ ಮೇನ್ ರೋಡು. 156 ಕೊಟ್ಟ ರ್ಯಾಪಿಡೋದವನು. ಟೈಮ್ 2:30 ಆಯಿತು. ಊಟ ಮಾಡ್ಕೋಬೇಕು, ಊಟ ಮಾಡ್ಕೊಂಡು ಸಿಗ್ತೀನಿ ತಿರ್ಗಾ ಮತ್ತೆ ನಿಮಗೆ. ಸೊ ಗೈಸ್, ಟೈಮ್ ಬಂದು 6 ಗಂಟೆ ಆಗ್ತಾ ಬಂತೈತೆ. ಎಲ್ಲಿದ್ದೀನಿ ಅಂದರೆ RR Nagar metro station ಹತ್ರ ನಿಂತಿದ್ದೀನಿ. ಸುಮಾರಾಗಿ ಆಗೈತೆ ಬಾಡಿಗೆ, 1300 ರೂಪಾಯಿ ಆಗೈತೆ ಬಾಡಿಗೆ ಹೆಚ್ಚು ಕಮ್ಮಿ. ಬೆಳಗ್ಗೆ ಒಂದು 3 ಅವರ್ ಟೈಮ್ ವೇಸ್ಟ್ ಆಗೋಯ್ತು, ಇಲ್ಲಾಂದರೆ 2000 ಆಗಿರೋದು. ನೋಡೋಣ ಇನ್ಮೇಲೆ ಎಷ್ಟಾಗುತ್ತೆ ಅಂತ. ಇಲ್ಲಿ ಪಿಕಪ್ ಪಾಯಿಂಟ್ ನೋಡಿ 1.5 ಕಿಲೋಮೀಟ್ರ್ ಕೊಡ್ತಾನೆ. ಸೊ ಗೈಸ್, ಬಿತ್ತಿಲ್ಲಿಂದ ಗೋಪಾಲನ್ ಮಾಲ್ಗೆ, ಮಾಲಿಂದ BJS ಹಾಸ್ಪಿಟ್ಲಿಗೆ. ಪರವಾಗಿಲ್ಲ, ನಮ್ಮ ಮನೆಗೆ ಬಿತ್ತು, ಹೊಡ್ಕೊಂಡು ಹೋಗ್ತೀನಿ. ಡ್ರಾಪ್ ಆದ್ಮೇಲೆ ಸಿಗ್ತೀನಿ ಮತ್ತೆ. ಸೊ ಗೈಸ್, ಬೇಗನೆ ಬಂದೆ ಮನೆಗೆ, ಜಾಸ್ತಿ ಏನು ಆಗಿಲ್ಲ ಇವತ್ತು ಪೇಮೆಂಟು. ನೋಡೋಣ ಎಷ್ಟಾಗಿದೆ ಅಂತ. ಇವ್ನು ನೋಡಿ ಬಂದ್ಬಿಟ್ಟು ಅಡ್ಡ, ಇವನಿಗೋಸ್ಕರನೇ ಬೆಳಗ್ಗೆ 3 ಅವರ್ ಟೈಮ್ ವೇಸ್ಟ್ ಆಗೋಯ್ತು, ಕೆಲಸನೂ ಆಗಲಿಲ್ಲ. ಈ ಊಬರಲ್ಲಿ ಬಂದು 801 ರೂಪಾಯಿ, 801. ಆಫ್ ಮಾಡಿಬಿಡೋಣ ಊಬರು. ರ್ಯಾಪಿಡೋದು ಬಂದು 472, 472, 400 ಪ್ಲಸ್ 472. ಆಮೇಲೆ ಓಲಾದಲ್ಲಿ ಸ್ವಲ್ಪ ಹೊಡೆದಿದ್ದೀನಿ. ಎಷ್ಟಾಗಿದೆ ಅಂದರೆ ಓಲಾದಲ್ಲಿ 279, 279, 279. ಟೋಟಲ್ ಅಮೌಂಟು ಎಷ್ಟಾಗಿದೆ 1552. 2000 ಮೇಲೆ ಆಗಿರುತ್ತೆ, ಬಟ್ಟು ಬೆಳಗ್ಗೆ ಲೇಟಾಗೋಯಿತು. ನಾನು ಬಿಟ್ಟಿದ್ದೆ 8 ಗಂಟೆ ಬೆಳಗ್ಗೆ. ಅದಾದಮೇಲೆ ಮತ್ತೆ 9 ಗಂಟೆಗೆ ಮನೆಗೆ ಬಂದು 9 ಗಂಟೆಯಿಂದ ಬೆಂಗಳೂರಿಗೆ ಹೋಗಿದ್ದೆ. ಅಲ್ಲಿ 12 ಗಂಟೆ ಆಯಿತು. ಮತ್ತು 12 ಗಂಟೆ ಮೇಲೆ ಡ್ಯೂಟಿ ಮಾಡಿದ್ದೀನಿ. ಅದರಿಂದ ಅಷ್ಟಷ್ಟಾಗಿದೆ. ಇಲ್ಲಾಂದರೆ ಆರಾಮಾಗಿ ಒಂದು 2,500 ಹೆಚ್ಚು ಕಮ್ಮಿ ಆಗಿರೋದು. ಇವತ್ತು ಚೆನ್ನಾಗಿತ್ತು ಬಾಡಿಗೆ ಎಲ್ಲ, ಡ್ಯೂಟಿ ಮೇಲೆ ಡ್ಯೂಟಿ ಬೀಳ್ತಾಯಿತ್ತು. ಸೊ ನಾಳೆ ಸಿಗೋಣ ಮತ್ತು. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ఈడొచ్చే చెప్పుతుందా?
Bye guys.
<laughs>